ಆತ್ಮೀಯರೇ, ಎಲ್ಲರಿಗೂ ಕೂಡ ನಮಸ್ಕಾರ. ಕರ್ನಾಟಕ ಸರ್ಕಾರ ಕಾಲೇಜು ಶಿಕ್ಷಣ ಇಲಾಖೆ ಇವರ ಸಹಯೋಗದಲ್ಲಿ ಪದವಿ ಹಂತದ ವಿದ್ಯಾರ್ಥಿಗಳಿಗೆ LMS learning management system ಈ ಮುಖಾಂತರ ಹೊಸ ವಿನೂತನವಾದಂತಹ ಕಲಿಕಾ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸುತ್ತಿದ್ದು, ಅದರ ಭಾಗವಾಗಿ ಇಂದು ತುಮಕೂರು ವಿಶ್ವವಿದ್ಯಾನಿಲಯ ನಿಗದಿಪಡಿಸಿರುವಂತಹ ದ್ವಿತೀಯ BCom ವಿದ್ಯಾರ್ಥಿಗಳಿಗೆ ಮೂರನೇ ಸೆಮಿಸ್ಟರ್ನ ಪಠ್ಯ ವಿಷಯವಾದಂತಹ ಸಾರಾ ಅಬೂಬ್ಕರ್ ಅವರು ರಚಿಸಿರುವಂತಹ ಚಂದ್ರಗಿರಿ ತೀರದಲ್ಲಿ ಎಂಬ ಕಾದಂಬರಿಯ ಆರನೇ ಸೆಷನ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಬಯಸುತ್ತಾ, ಈ ಹಿಂದಿನ ಒಂದು ಸೆಷನ್ನಲ್ಲಿ ನಾವು ರಶೀದ್ ನಾದಿರಳ ಅನುರೂಪದ ದಾಂಪತ್ಯದ ಬಗ್ಗೆ ಮಾತನಾಡಿದ್ದು, ಅದರಲ್ಲಿ ಪ್ರಮುಖವಾಗಿ ಫಾತಿಮಾ ನಾದಿರಳನ್ನು ಅರಸಿದ ಬಗೆ, ರಶೀದ್ ನಾದಿರಳ ಹೊಂದಾಣಿಕೆಯ ಒಂದು ಜೀವನ, ಮೌಲ್ಯಗಳ ದೃಷ್ಟಿಯಲ್ಲಿ ಹೆಣ್ಣಿನ ಒಂದು ಸ್ಥಾನಮಾನ, ರಶೀದ್ ಹೇಗೆ ಹೆಣ್ಣಿನ ಬಗ್ಗೆ ಒಂದು ನಿಲುವನ್ನ ಗೌರವವನ್ನು ಇಟ್ಕೊಂಡಿದ್ದ, ಮತ್ತೆ ನಾದಿರಳ ಒಂದು ಬಾಣಿತನ, ಮತ್ತೆ ಆಮೀನಮ್ಮನ ಕಾಳಜಿ ಅಕ್ಕರೆಯ ಬಗ್ಗೆ ಕೂಡ ಈ ಹಿಂದಿನ ಸೆಷನ್ನಲ್ಲಿ ತಿಳ್ಕೊಂಡಿದ್ದು. ಈಗ ಮುಂದುವರಿದಂತೆ ಇವತ್ತಿನ ದಿವಸ ಆರನೇ ಸೆಷನ್ನಲ್ಲಿ ಜಮೀಲಾಳ ವಿವಾಹ ಪ್ರಸ್ತಾಪ ಹಾಗೂ ಸಂಬಂಧಗಳಲ್ಲಿ ಬಿರುಕುಂಟಾದಂತಹ ಒಂದು ಬಗೆಯನ್ನ ಇವತ್ತು ತಿಳಿಯುತ್ತಾ ಹೋಗೋಣ. ಇವತ್ತಿನ ಒಂದು ಪಠ್ಯದ ಮುಖ್ಯಾಂಶಗಳಲ್ಲಿ ಈ ಕೆಳಕಂಡಂತೆ ನಾವು ವಿಷಯಗಳನ್ನು ಕಲಿತಾ ಹೋಗ್ಬೋದು. ಜಮೀಲಾಳ ವಿವಾಹ ಸಂಬಂಧ ಕುದುರಿಸಲು ಖಾನ್ ಒಂದು ಯೋಜನೆ, ಅವನು ಯಾವ ರೀತಿಯ ಒಂದು ಯೋಜನೆಯನ್ನ ನಿರ್ಮಿಸಿದ ಅಂತಂತ ಹೇಳ್ಬಿಟ್ಟು, ಅವನಿಗೆ ಉಂಟಾದಂಥ ಹಣದ ಕೊರತೆಯನ್ನ ನೀಗಿಸಿಕೊಂಡು ಆ ಜಮೀಲಾಳ ಒಂದು ವಿವಾಹವನ್ನ ಮಾಡಲು ಸಹಾಯಪೂರ್ವಕವಾಗಿ ಹಣವನ್ನು ಕೇಳೋದಿಕ್ಕೆ ರಶೀದನತ್ತ ಮಣಿಪುರಕ್ಕೆ ಖಾನ್ನ ಆಗಮನ ಆಗುತ್ತೆ, ಅದನ್ನು ತಿಳ್ಕೊಳ್ಬೋದು. ತನ್ನ ಅಳಿಮೈನಾದಂತಹ ರಶೀದನ ಬಳಿ ಹಣದ ಪ್ರಸ್ತಾಪವನ್ನು ಖಾನ್ ಮಾಡುವಂತಹ ಒಂದು ವಿಚಾರವನ್ನು ತಿಳ್ಕೊಳ್ತೀವಿ.
ರಶೀದ್ ತನ್ನ ಬಳಿ ಹಣವಿಲ್ಲದಿರುವಂತಹ ಒಂದು ಪ್ರಸಂಗವನ್ನು ಮತ್ತು ಅಸಹಾಯಕತೆಯನ್ನು ತೋಡ್ಕೊಳ್ತಾನೆ. ಆ ವಿಚಾರವನ್ನು ತಿಳ್ಕೊಳ್ತೇವೆ. ಈ ಹಣದ ವಿಚಾರವಾಗಿ ಮಾವ ಮತ್ತು ಅಳಿಯರ ನಡುವೆ ವಾಗ್ವಾದ ಮತ್ತು ಮನಸ್ತಾಪಗಳು ಏರ್ಪಡುವುದನ್ನು ನಾವು ಈ ಒಂದು ಸೆಷನ್ನಲ್ಲಿ ನೋಡ್ತೇವೆ. ಆ ನಂತರ ಮಗಳ ವಿಚಾರದಲ್ಲಿ ಖಾನ್ ದುಡುಕಿದಂತಹ ಒಂದು ಸಂಗತಿಯನ್ನು ನಾವು ಈ ಮುಖಾಂತರ ತಿಳ್ಕೊಳ್ತೇವೆ. ತನ್ನ ಮಗಳನ್ನ ಕಾವಲಿಂದ ಕರೆದುಕೊಂಡು ಹೋದ ಮೇಲೆ ಯಾವುದೇ ಕಾರಣಕ್ಕೂ ರಶೀದನ ಮನೆಗೆ ಕಳಿಸುವುದಿಲ್ಲ ಎಂಬ ದಿಟ್ಟ ನಿರ್ಧಾರವನ್ನ ಮತ್ತು ಹಠವನ್ನ ಮಾಡಿದಂಥ ಖಾನ್ನ ಒಂದು ವಿಚಾರವನ್ನ ಇಲ್ಲಿ ತಿಳ್ಕೊಳ್ತೇವೆ. ಈ ವಿಚಾರ ಸಂಗತಿ ತಿಳ್ಕೊಂಡಂತ ನಾದಿರಳಿಗೆ ಅವಳ ಒಂದು ಆರ್ತನಾದ ಹೆಚ್ಚಾಗುವಂಥದ್ದು ಮತ್ತೆ ತಾಯಿಯಾದಂಥ ಫಾತಿಮಳು ಕೂಡ ಅಸಹಾಯಕತೆಯನ್ನು ತೋಡ್ಕೊಳ್ಳುವಂಥ ಒಂದು ವಿಚಾರವನ್ನ ಈ ಒಂದು ಸೆಷನ್ ಅಲ್ಲಿ ತಿಳ್ಕೊಳ್ತಾ ಇದ್ದೀವಿ. ಮತ್ತೆ ಶಾಂತಿ ರೂಪದಲ್ಲಿದ್ದಂತಹ ಕುಟುಂಬ ಈಗ ಅಶಾಂತಿಯ ಒಂದು ಕೂಪವಾಗಿರುವಂಥದ್ದು. ಆ ಸಂಗತಿಗಳನ್ನ ಗಮನಿಸುತ್ತಾ ಈ ಒಂದು ಸೆಷನ್ನ ಒಂದೊಂದೇ ಅಂಶಗಳನ್ನ ನೋಡ್ತಾ ಹೋಗೋಣ. ಜಮೀಲಾಳ ವಿವಾಹ ಸಂಬಂಧ ಕುದುರಿಸಲು ಖಾನ್ನ ಯೋಜನೆ. ಈಗ ಹಿನ್ನೆಲೆಯಾಗಿ ನೋಡುವುದಾದರೆ, ನಾದಿರಳು ಬಾಣಿತನಕ್ಕೆ ಬಂದಿದ್ಲು. ಕೇವಲ 3 ತಿಂಗಳು ಮಾತ್ರ ಕಿಳಿಯೂರಿನಲ್ಲಿದ್ದು ಆನಂತರ ಆಮೀನಮ್ಮ ಬಂದು ಕಾವಳಿಗೆ ಕರೆದುಕೊಂಡು ಹೋಗುವಂಥ ಸಂದರ್ಭವನ್ನು ಈ ಹಿಂದೆ ನೋಡಿದ್ದು. ಇದರ ಮುಂದಿನ ಭಾಗ ಮುಂದುವರೆದಂತೆ ಖಾನ್ನ ಒಂದು ಕುಟುಂಬದಲ್ಲಿ ಜಮೀಲಾಳ ವಿವಾಹದ ಒಂದು ಪ್ರಸ್ತಾಪ ನಡೀತಾ ಹೋಗುತ್ತೆ. ಏಕೆಂತಂದ್ರೆ ಎರಡನೇ ಹೆಣ್ಣು ಮಗುವನ್ನ ಮದುವೆ ಮಾಡಿ ಕೈ ತೊಳ್ಕೊಳ್ಬೇಕು, ಆ ಒಂದು ಹೊರೆಯನ್ನ ಕಳಚಿಕೊಳ್ಬೇಕು ಎಂಬ ದಿಟ್ಟ ನಿರ್ಧಾರವನ್ನು ಇಟ್ಟಿದ್ದಾನೆ ಖಾನ್. ಅದಕ್ಕೋಸ್ಕರ ಒಂದು ಗಂಡನ್ನು ಕೂಡ ಸಹ ನೋಡಿದ್ದಾನೆ. ಆ ಗಂಡು ಅದೇ ಕಿಳಿಯೂರಿನವನು, ಉತ್ತಮ ಸಂಬಂಧ, ಒಳ್ಳೆಯ ಸ್ವಭಾವದ ಹುಡುಗ. ಆ ಹುಡುಗ ಚಿಕ್ಕ ಪುಟ್ಟ ಅಂಗಡಿಯನ್ನ ಇಟ್ಕೊಂಡಿದ್ದ ಮತ್ತು ವ್ಯಾಪಾರವನ್ನು ಕೂಡ ಮಾಡ್ತಾ ಇದ್ದ. ಅಲ್ಪ ಸ್ವಲ್ಪ ಉಪಕಸಬುಗಳನ್ನು ಕೂಡ ಮಾಡ್ತಾ ಇದ್ದ. ಅಂದರೆ ಬೀಡಿ ಕಟ್ಟುವಂಥದ್ದು ಇತ್ಯಾದಿ ಇತ್ಯಾದಿ ಒಂದು ಕೆಲಸಗಳನ್ನ ಮಾಡ್ತಾ ಇದ್ದಂಥವನು. ಮತ್ತು ಇವರಿಗೂ ಕೂಡ ತುಂಬಾ ಇಷ್ಟ ಅನಿಸಿತ್ತು ಆ ಒಂದು ಸಂಬಂಧ. ಕಾರಣ ಯಾಕಪ್ಪ ಅಂತಂತಂದ್ರೆ, ದೂರದ ಒಂದು ಸಂಬಂಧಗಳಿಗೆ ಕೊಟ್ಟು ದೂರದ ಊರಿಗೆ ತಿರುಗುವಂಥ ಬದಲಿಗೆ ಇದೇ ಊರಿನಲ್ಲಿ ಕೊಟ್ಟರೆ ನಮಗೂ ಕೂಡ ಹೋಗಿ ಬರೋದಕ್ಕೆ, ವಯಸ್ಸಾದ ಮೇಲೆ ಹೋಗಿ ಬರೋದಕ್ಕೆ ಅನುಕೂಲವಾಗುತ್ತದೆ ಎಂಬ ನಿರ್ಧಾರ ಕಾರಣದಾಗಿತ್ತು. ಆದ್ದರಿಂದ ಈ ಒಂದು ಸಂಬಂಧವನ್ನು ಕುದುರಿಸಲೇಬೇಕು ಎಂಬ ದೊಡ್ಡ ಹಠವನ್ನ ಹೊಂದಿದ್ದ ಖಾನ್. ಅದಕ್ಕೋಸ್ಕರ ಈಗಾಗಲೇ ಜಮೀಲಳಿಗೆ ಮದುವೆಗೆ ಸಂಬಂಧಪಟ್ಟಂತಹ ಒಂದು ಒಡವೆಗಳು, ಏನು ಒಡವೆ ವಸ್ತ್ರಗಳನ್ನು ಎಲ್ಲವನ್ನೂ ಕೂಡ ಸಿದ್ಧ ಮಾಡಿಕೊಂಡಿದ್ದ. ಆದರೆ ವರದಕ್ಷಿಣೆ ಒಂದು ಕೊಡಲಿಕ್ಕೋಸ್ಕರ 3,000 ರೂಪಾಯಿಗಳನ್ನು ಮಾತ್ರ ಸಿದ್ಧತೆ ಮಾಡಿಕೊಳ್ಬೇಕಾಯಿತು. ಆ ಹಣ ಇವನಿಗೆ ಎಲ್ಲೂ ಕೂಡ ಹುಟ್ಟುತ್ತಾ ಇರಲಿಲ್ಲ. ಆದ್ದರಿಂದ ಅವನು ದೊಡ್ಡ ಮನಸ್ಸು ಮಾಡಿ ತನ್ನ ಹಳೆ ಮೈನ ಹತ್ರ ಕೇಳಬೇಕೆಂದು ತೀರ್ಮಾನಿಸ್ತಾನೆ. ಮರುದಿನ ಏನು ಮಾಡ್ತಾನೆ, ಫಾತಿಮಳಿಗೆ ನಾನು ಮಣಿಪುರಕ್ಕೆ ಹೋಗಿ ಬರ್ತೇನೆ ಅಂತ ಹೇಳ್ಬಿಟ್ಟು ಕೋಟನ್ನು ಹಾಕಿಕೊಂಡು ಕೈಯಲ್ಲಿ ಛತ್ರಿಯನ್ನು ಹಿಡಿದುಕೊಂಡು ಹೊರಡ್ತಾನೆ. ಹೀಗೆ ಹೊರಟಂತ ಖಾನನ್ನ ಫಾತಿಮಾ ಕೇಳ್ತಾಳೆ, ಹಾಗೆ ಬರಬೇಕಾದ್ರೆ ನಾದಿರಳನ್ನು ಮತ್ತು ಮಗುವನ್ನು ಕರೆದುಕೊಂಡು ಬನ್ನಿ ಅಂತಂತ ಹೇಳ್ಬಿಟ್ಟು. ಆದರೆ ಈಗಾಗಲೇ ಹಣದ ಅಸಹಾಯಕತೆ ಅಥವಾ ಹಣದ ಒಂದು ಕೊರತೆ ಇದ್ದ ಕಾರಣದಿಂದ ಆತನು ಫಾತಿಮಳ ಮೇಲೆ ಎಗರಿ ಬೀಳುತ್ತಾನೆ, ಗದರಿಸಿ ಮಾತನಾಡುತ್ತಾನೆ. ಅವಳನ್ನು ಕರೆದುಕೊಂಡು ಬರಬೇಕು ಅಂದರೆ ಟ್ಯಾಕ್ಸಿನೇ ಮಾಡಬೇಕು, ಆದ್ದರಿಂದ ನನ್ನ ಬಳಿ ಹಣವಿಲ್ಲ, ಸುಮ್ಮನಿರು, ಇನ್ನೇನು ಮದುವೆ ಬರ್ತಾ ಇದೆ, ಮದುವೆಗೆ ಕರೆದರಾಯಿತು ಎಂಬುದಾಗಿ ಅವಳ ಬಾಯನ್ನು ಮುಚ್ಚಿಸಿ ಗದರಿಸುತ್ತಾನೆ ಖಾನ್. ಆನಂತರ ಅವನು ಪ್ರಯಾಣವನ್ನು ಬೆಳೆಸ್ತಾನೆ. ಚಂದ್ರಗಿರಿ ನದಿ ದಾಟಿ ಮಣಿಪುರಕ್ಕೆ ಹೋಗಬೇಕಾಗಿರುತ್ತೆ. ಹೀಗೆ ಹೋಗ್ತಾ ಇರಬೇಕಾದ್ರೆ ಇವನು ಬರುವಷ್ಟರಲ್ಲಿ ಚಂದ್ರಗಿರಿ ನದಿ ತೀರದಿಂದ ಒಂದು ದೋಣಿ ಬಿಟ್ಟಿರುವಂಥದ್ದು. ಅಷ್ಟರಲ್ಲಿ ಖಾನನ್ನು ನೋಡಿದಂಥ ಅಂಬಿಗ ತನ್ನ ದೋಣಿಯನ್ನು ನಿಲ್ಲಿಸ್ತಾನೆ. ಆ ದೋಣಿಯಲ್ಲಿದ್ದಂಥವರೆಲ್ಲ ಕಾಕ ಬೇಗ ಬನ್ನಿ ಎಂದು ಹೇಳ್ತಾರೆ. ಆ ತರುವಾಯ ಖಾನ್ ವೇಗವಾಗಿ ಹೋಗಿ ದೋಣಿಯನ್ನು ಹತ್ತುತ್ತಾನೆ. ಅಲ್ಲಿ ಆ ದೋಣಿಯಲ್ಲಿದ್ದಂಥವರೆಲ್ಲ ಕಿಳಿಯೂರಿನ ಗ್ರಾಮಸ್ಥರೇ ಹೌದು. ಅವರೆಲ್ಲರೂ ಕೂಡ ಉಭಯ ಕುಶಲೋಪರಿ ಮಾತನಾಡುತ್ತಾ ಲೋಕಾರೂಢಿಯಾಗಿ ಮಾತನಾಡ್ತಾರೆ. ಈ ಮಾತನಾಡುವಂಥ ಒಂದು ಮಧ್ಯದಲ್ಲಿ ಖಾನ್ನನ್ನ ಹಲವರು ಸ್ನೇಹಿತರು, ನಿಮ್ಮ ಮಗಳ ಜಮೀಲಳ ಒಂದು ವಿವಾಹವನ್ನ ಯಾವಾಗ ಮಾಡ್ತೀರಾ ಏನು ಎಂದು ಈ ರೀತಿಯಲ್ಲಿ ಪ್ರಶ್ನಿಸಿದಾಗ ಖಾನ್, ಆ ಒಂದು ವಿವಾಹದ ಸಿದ್ಧತೆ ನಡೀತಾ ಇದೆ, ಅದಕ್ಕೆ ಸಂಬಂಧಪಟ್ಟಂಥ ಒಡವೆಗಳನ್ನೆಲ್ಲ ನಾನು ತಯಾರು ಮಾಡ್ಕೊಂಡಿದ್ದೀನಿ. ಈಗ ಕೇವಲ ಹಣಕ್ಕೋಸ್ಕರ ಈಗ ನಾನು ರಶೀದನ ಬಳಿ ಕೇಳುವಂತಹ ಒಂದು ಪ್ರಯತ್ನಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿ. ಅಷ್ಟರಲ್ಲಿ ಹಳೆಮನೆ ಮೊಯಿದ್ ಎಂಬುವನು ನಿಮ್ಮ ಹಳೆಮೈನ ಹತ್ರ ಹಣವನ್ನು ಕೇಳಿ ಅಂಗಡಿಯಲ್ಲಿ ಉತ್ತಮ ವ್ಯಾಪಾರವಾಗ್ತಾ ಇದೆ ಅಂತ ಸಲಹೆಯನ್ನು ಕೂಡ ಕೊಟ್ಟಿರ್ತಾನೆ. ಹಾಗಾಗಿ ನಾನು ಅಲ್ಲಿ ಹಣವನ್ನು ಕೇಳೋದಕ್ಕೆ ಹೋಗ್ತಾ ಇದ್ದೀನಿ ಅಂತಂತ ಹೇಳ್ಬಿಟ್ಟು ಅವರೆಲ್ಲರ ಸಮ್ಮುಖದಲ್ಲಿ ಹೇಳ್ಕೊಳ್ತಾನೆ. ತಮಾಷೆಯಾಗಿ ಅವರೆಲ್ಲರೂ ಕೂಡ ಒಂದು ಮಾತನಾಡ್ತಾರೆ, ಮಾಂಸದೂಟ ಹಾಕಿಸೋದನ್ನು ಮರಿಬೇಡ, ನಿಮ್ಮ ಮಗಳ ಮದುವೆಗೆ ಕರೆಯೋದನ್ನ ಮರಿಬೇಡ ಅಂತ ಹೇಳ್ಬಿಟ್ಟು ಗೇಲಿಯನ್ನ ಮಾಡ್ತಾರೆ. ಈ ರೀತಿಯಲ್ಲಿ ಮಾತನಾಡುವಂತಹ ಒಂದು ಸಂದರ್ಭದಲ್ಲಿ ಆ ಪ್ರಯಾಣ ಸಾಗಿರುವುದೇ ಗೊತ್ತಾಗುವುದಿಲ್ಲ. ಹೇಗೋ ಮಣಿಪುರಕ್ಕೆ ಬಂದರು. ಮಣಿಪುರದಲ್ಲಿ ಎಲ್ಲ ಇಳ್ಕೊಳ್ತಾರೆ. ಅತ್ತ ಇತ್ತ ಅವರು ಚದುರಿ ಹೋಗ್ತಾರೆ. ಇವರು ತಮ್ಮ ತಮ್ಮ ಗುರಿಗಳತ್ತ ನಡೆಯಲು ಆರಂಭಿಸ್ತಾರೆ. ಈತನು ಕೂಡ ರಣಬಿಸಿಲ ಒಂದು ಧಗೆಯಲ್ಲಿ ತಾನು ತೆಗೆದುಕೊಂಡು ಹೋದಂತಹ ಛತ್ರಿಯನ್ನು ಬಿಚ್ಚಿ ತನ್ನ ತಲೆಯ ಮೇಲೆ ಒಡ್ಡಿಕೊಂಡು ಹಳೆಮೈನ ಅಂಗಡಿಯ ಬಳಿಗೆ ಖಾನ್ ಬರ್ತಾನೆ. ಆಗ ಹಳೆಮೈನಿಗೆ ತುಂಬ ಸಂತೋಷವಾಗುತ್ತೆ ತನ್ನ ಮಾವನನ್ನು ನೋಡಿ. ರಶೀದ್ ಸಾಂಪ್ರದಾಯಿಕವಾಗಿ ಅವರನ್ನು ಬರಮಾಡ್ಕೊಳ್ತಾನೆ. ಸಲಾಂ ಅಲೈಕುಮ್ ಅಂತಂತ ಹೇಳ್ಬಿಟ್ಟು ಅವರಿಗೆ ನಮಸ್ಕಾರ ಮಾಡಿ ಅವರನ್ನು ಬರಮಾಡ್ಕೊಳ್ತಾನೆ. ಅವರಿಗೆ ಜ್ಯೂಸು, ಚಹಾ ಇತ್ಯಾದಿಯನ್ನು ಕೊಡಲು ಪ್ರಯತ್ನಿಸ್ತಾನೆ. ಆಗ ಖಾನ್ ಅದೆಲ್ಲ ಇರಲಿ ಅಂತಂತ ಹೇಳ್ತಾ ನೇರವಾಗಿ ವಿಷಯ ಪ್ರಸ್ತಾಪಕ್ಕೆ ಬರ್ತಾನೆ. ನೇರವಾಗಿ ಮಾತನಾಡುತ್ತಾ, ಮಗು, ನಿನ್ನತ್ರ ಮುಚ್ಚುಮರೆ ಮಾಡುವಂಥದ್ದು ಏನೂ ಇಲ್ಲ. ನಾನು ನನ್ನ ಮಗಳಾದಂಥ ಜಮೀಲಳ ವಿವಾಹವನ್ನು ಮಾಡಲು ಪ್ರಯತ್ನಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ಒಂದಿಷ್ಟು ಹಣದ ಕೊರತೆ ಇದೆ. ನೀನು ಒಂದಿಷ್ಟು ನಮಗೆ 1-2 ಸಾವಿರ ರೂಪಾಯಿಗಳ ಸಹಾಯವನ್ನು ಮಾಡಿದ್ರೆ ಒಂದೆರಡು ವರ್ಷಗಳಲ್ಲಿ ನಿನ್ನ ಸಾಲವನ್ನು ತೀರಿಸ್ತೇನೆ, ಮಹದ ಉಪಕಾರವಾಗುತ್ತದೆ ಎಂಬ ಮಾತನ್ನು ಹೇಳಿದಾಗ ರಶೀದನಿಗೆ ದಿಗ್ಭ್ರಮೆಯಾಗುತ್ತೆ. ಯಾಕೆ ಅಂತಂತಂದರೆ ಅವನ ಬಳಿ ಇರುವಂಥ ಹಣವನ್ನೆಲ್ಲ ಈಗಾಗಲೇ ಅಂಗಡಿಯ ಒಂದು ದೊಡ್ಡ ಅಂಗಡಿಯನ್ನು ಇಡುವಂತಹ ಒಂದು ಪ್ರಯತ್ನಕ್ಕೆ ಕೈ ಹಾಕಿರುವಂಥ ಕಾರಣದಿಂದಾಗಿ ಅವನತ್ತಿರುವಂಥ ಹಣವು ಖಾಲಿಯಾಗಿರುವಂಥ ಸಂದರ್ಭ. ಆಗ ಮಾವ, ಇದ್ದಂತಹ ಒಂದು ದುಡ್ಡನ್ನು ನಾನು ಅಂಗಡಿಯ ಒಂದು ದೊಡ್ಡ ಅಂಗಡಿಗೆ ನಾನು ಹೆಚ್ಚಿಸಿಕೊಳ್ಳೋದಿಕ್ಕೆ ಅಂತ ಹೇಳ್ಬಿಟ್ಟು ನಾನು ಖರ್ಚು ಮಾಡ್ಕೊಂಡಿದ್ದೀನಿ. ಹಾಗಾಗಿ ಅಷ್ಟು ದುಡ್ಡು ನನ್ನ ಬಳಿ ಇಲ್ಲ ಎಂದು ತನ್ನ ಅಸಹಾಯಕತೆಯನ್ನು ತೋಡ್ಕೊಳ್ತಾನೆ. ಆಗ ಆ ಅಸಹಾಯಕತೆಯನ್ನು ತೋಡಿಕೊಂಡಂತಹ ರಶೀದನಿಗೆ ತಾನು ದೋಣಿಯಲ್ಲಿ ಬರ್ತಿದ್ದಂಥ ಸಂದರ್ಭದಲ್ಲಿ ಹಳೆಮನೆ ಮೊಯ್ಯಿದ್ ಹೇಳಿದಂತಹ ಒಂದು ಸಂಗತಿಯನ್ನು ನೆನಪು ಮಾಡ್ಕೊಳ್ತಾನೆ. ಅವರೆಲ್ಲರೂ ಕೂಡ ಏನಂತ ಹೇಳಿದ್ದ ಅಥವಾ ಏನಂತ ಹೇಳಿದ್ರು ಅಂತಂದ್ರೆ, ನಿಮ್ಮ ರಶೀದ್ ಈಗ ದೊಡ್ಡ ಅಂಗಡಿಯನ್ನು ಮಾಡ್ಕೊಂಡಿದ್ದಾನೆ, ವ್ಯಾಪಾರ ಉತ್ತಮವಾಗಿದೆ, ಅವರ ಬಳಿ ಹಣವನ್ನು ಕೇಳುವಂತ ಒಂದು ಸಲಹೆಯನ್ನು ಕೊಟ್ಟಿರ್ತಾರೆ. ಆದರೆ ಇಲ್ಲಿ ಬಂದು ನೋಡಿದ್ರೆ ರಶೀದ್ ಅಸಹಾಯಕತೆಯನ್ನು ತೋಡ್ಕೊಳ್ತಾ ಇದ್ದಾನಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಬೇಸರವು ಕೂಡ ಒಂದು ಕಡೆ ಜಿಗುಪ್ಸೆ ಕೂಡ ಆಗುತ್ತೆ ಯಾರಿಗೆ? ಖಾನ್ಗೆ. ಆಗ ಮುಂದುವರೆದು ಮಾತನಾಡ್ತಾನೆ. ಅದು ವಾಗ್ವಾದಕ್ಕೆ ಇಟ್ಕೊಂಡ್ಬಿಡುತ್ತೆ. ಮುಂದುವರೆದು ಖಾನ್ ಹೇಳ್ತಾನೆ, ನಿನ್ನ ವ್ಯಾಪಾರ ಚೆನ್ನಾಗಿದೆ ಅಂತ ನಾನು ಬಲ್ಲೆ, ನಿನ್ನ ಹತ್ರ ಹಣ ಇಲ್ಲ ಅಂತಂತಂದ್ರೆ ಯಾರು ನಂಬ್ತಾರೆ? ನೀನೀಗ ಹಣವನ್ನು ಕೊಡ್ತೀಯೋ ಇಲ್ವೋ ಅಂತಂತೇಳ್ಬಿಟ್ಟು ಫಾತಿಮಳೊಡನೆ ಹೇಗೆ ವರ್ತಿಸುತ್ತಿದ್ದನೋ ಹಾಗೆ ಅಳಿಯಮಯ್ಯನ ಹತ್ರನೂ ಕೂಡ ವರ್ತಿಸಲು ಮುಂದಾಗ್ತಾನೆ, ಗರ್ಜಿಸ್ತಾನೆ. ಆಗ ಅಳಿಮಯ್ಯ ಏನಾಗ್ತಾನೆ, ಸಂಯಮವನ್ನು ಕಳೆದುಕೊಂಡು ಹಿರಿಯರೆನ್ನದೇ ಆತನು ಕೂಡ ಮಾತನಾಡಲು ಪ್ರಾರಂಭಿಸ್ತಾನೆ. ಅಷ್ಟೊಂದು ಹಣ ನನಗೆ ಒಂದೇ ಬಾರಿ ಕೊಡಲು ನಾನೇನು ಹಣದ ಬ್ಯಾಂಕ್ ಇಟ್ಟಿದ್ದೇನೆ ಎಂಬ ಮಾತನ್ನ ಹೇಳ್ತಾನೆ. ಆದ್ದರಿಂದ ನನ್ನ ಬಳಿ ಹಣವಿಲ್ಲ, ನನ್ನ ಹತ್ತಿರ ಒಂದು ಪೈಸು ಕೂಡ ಹಣ ದೊರೆಯಲಾರದು ನಿಮಗೆ ಎಂಬ ವಿಚಾರವನ್ನ ಹೇಳಿದಾಗ ತುಂಬಾ ಕೋಪಿಷ್ಠನಾಗ್ತಾನೆ ಖಾನ್. ಅದರಂತೆ ಅವನ ಕಣ್ಣುಗಳು ಕೆಂಪಗಾಗುತ್ತವೆ. ಅವನಲ್ಲಿದ್ದಂತಹ ಕೋಪ, ಮುಂಗೋಪ ಸರ್ಪದಂತೆ ಹೆಡೆ ಎತ್ತಿ ಬುಸುಗುಡತೊಡಗುತ್ತದೆ. ಆಗ ಒಮ್ಮೆಲೆ ಓಂಕರಿಸಿ ಮಾತನಾಡ್ತಾನೆ, ಅಳಿಯ ಮಗನಿಗೆ ಸಮಾನ, ಕಷ್ಟ ಕಾಲದಲ್ಲಿ ಸಹಾಯ ಮಾಡ್ತೇನೆ ಅಂತ ಮಾಡ್ತಾನ ಅಂತ ನಂಬಿ ಇಷ್ಟು ದೂರ ಬಂದೆ. ಮಗಳು ದೊರಕಿದ ಮೇಲೆ ಮಾವ ಯಾಕೆ ಬೇಕು, ನಿನ್ನಂಥವನಿಗೆ ಹೆಣ್ಣು ಕೊಟ್ಟು ನಾನು ಮೋಸ ಹೋದೆ ಎಂದು ಗದಾಪ್ರಹಾರವನ್ನೇ ಸುರಿತಾನೆ, ಸುರಿಮಳೆಗೈತಾನೆ. ಅವಳನ್ನು ನಿನಗೆ ಕೊಟ್ಟು ಮದುವೆ ಮಾಡುವ ಬದಲಿಗೆ ಚಂದ್ರಗಿರಿ ನದಿಗೆ ತಳ್ಳಿ ಅವಳನ್ನ ಮುಗಿಸಬಹುದಾಯಿತ್ತು ಎಂದು ಬಾಯಿಗೆ ಬಂದಂತೆ ಮಾವ ಅಳಿಯನ ಹತ್ರ ನಡ್ಕೊಳ್ತಾನೆ. ಮಾವ ಮತ್ತು ಅಳಿಮಯ್ಯರ ಒಂದು ನಡುವಿನ ವಾಗ್ವಾದ ದಟ್ಟವಾಗಿ ಬಿಂಬಿಸ್ತಾ ಹೋಗುತ್ತೆ. ಅಕ್ಕಪಕ್ಕದ ವ್ಯಾಪಾರಸ್ಥರೆಲ್ಲ ಬಂದು ವಿಚಿತ್ರವಾಗಿ ನೋಡಲಾರಂಭಿಸ್ತಾರೆ. ಇಲ್ಲಿ ರಶೀದನಿಗೆ ತುಂಬ ಇನ್ನೂ ಕೂಡ ಅವಮಾನವಾದಂತಾಗುತ್ತೆ. ಎಲ್ಲರೆದುರಿಗೂ ನನ್ನ ಮಾನವಾದಂತಹ ಒಂದು ಸನ್ನಿವೇಶವಾಯ್ತಲ್ಲ ಅಂತ ಹೇಳ್ಬಿಟ್ಟು ಮಾಮನನ್ನ ಅಥವಾ ಮಾವನನ್ನ ತುಂಬ, ಮಾವನ ಬಗ್ಗೆ ತುಂಬ ಅವನು ಬೇಸರವನ್ನ ವ್ಯಕ್ತಪಡಿಸ್ತಾನೆ. ಅಲ್ಲಿಂದ ಖಾನ್ ತನ್ನ ಒಂದು ಮುಂಡಾಸನ್ನ ಕೊಡುತ್ತಾ ಎದ್ದು ನಿಂತು ಹಳೆಮೈನ ಅಂಗಡಿಯಿಂದ ನೇರವಾಗಿ ಬಹಳ ಕೋಪಿಷ್ಠನಾಗಿ ಸೀದಾ ಕಾವಳ್ಳಿಗೆ ಬರುವಂಥ ಒಂದು ಸಂದರ್ಭವನ್ನು ನಾವು ನೋಡ್ತೇವೆ. ಕಾವಳ್ಳಿಗೆ ಬಂದಾಗ ಅಪ್ಪನನ್ನು ಎದುರುಗೊಂಡಂತಹ ನಾದ್ರಳಿಗೆ ತುಂಬ ಖುಷಿಯಾಗುತ್ತೆ. ಅಪ್ಪ ಬಂದ್ರಲ್ಲ ಅಂತಂತೇಳ್ಬಿಟ್ಟು ಸಂತಸಗೊಳ್ತಾಳೆ. ತನ್ನ ಕೈಲಿದ್ದಂತಹ ಮಗುವನ್ನ ಅಪ್ಪನ ಕೈಲಿ ಕೊಟ್ಟು ಒಳಗೆ ಹೋಗಿ ಚಹಾವನ್ನ ತರ್ತಾಳೆ. ಅಪ್ಪನ ಕೈಲಿ ಚಹಾವನ್ನು ಕೊಟ್ಟು ಮಗುವನ್ನ ಈಸ್ಕೊಳ್ತಾಳೆ. ಆನಂತರ ಲೋಕಾರೂಢಿಯಾಗಿ ಮನೆಯಲ್ಲಿ ಎಲ್ಲರೂ ಚೆನ್ನಾಗಿದ್ದಾರಾ ಎಂಬ ವಿಷಯ ಪ್ರಸ್ತಾಪವಾಗುತ್ತೆ. ಅಮೀನಮ್ಮನು ಕೂಡ ಆ ಮನೆಯಲ್ಲಿ ಇರ್ತಾಳೆ. ಒಮ್ಮೆಲೆ ಖಾನ್ ಫಾತಿಮಳ ಒಂದು ವಿಚಾರವನ್ನ ನೆನಪು ಮಾಡಿಕೊಳ್ಳುತ್ತಾ 3 ತಿಂಗಳ ತರುವಾಯ ಬಾಣಂತಿತನವನ್ನು ಮುಗಿಸಿಕೊಂಡು ಬಂದ ಮೇಲೆ ಈಗೆಲ್ಲೂ ಕೂಡ ನಮ್ಮ ಊರಿಗೆ ಅಥವಾ ನಮ್ಮ ಊರಿನ ಕಡೆ ಬರಲಿಲ್ಲ. ಆದ್ದರಿಂದ ಫಾತಿಮಳಿಗೆ ನಿಮ್ಮನ್ನು ನೋಡಬೇಕಂತೆ, ಮಗುವನ್ನು ತಾಯಿಯನ್ನು ನೋಡಬೇಕು, ಕರ್ಕೊಂಡು ಬನ್ನಿ ಅಂತಂತೆ ಹೇಳಿದ್ದಾರೆ. ಆದ್ದರಿಂದ ಕರ್ಕೊಂಡು ಹೋಗೋದಿಕ್ಕೆ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಹಿಂದೆ ನಡೆದಂಥ ಸಂಗತಿಗಳನ್ನು ಯಾವುದೇ ಒಂದಿಷ್ಟು ವಿಚಾರಗಳನ್ನು ಹೇಳದೆ ಅವರಿಬ್ಬರನ್ನು ಕರೆದುಕೊಂಡು ಹೋಗುವಂಥ ಒಂದು ಪ್ರಯತ್ನವನ್ನ ಮಾಡ್ತಾನೆ ಖಾನ್. ಆಗ ಆಮೀನಮ್ಮ ಮಗನನ್ನ ಕೇಳದೆ ಹೇಗೆ ನಾದಿರಳನ್ನು ಕಳಿಸಿಕೊಡಲಿ ಎಂಬ ವಿಚಾರವನ್ನ ಮುಂದಿಟ್ಟಾಗ ಮತ್ತೆ ಖಾನ್ ಉಪಾಯದಿಂದ ಫಾತಿಮಳ ಒಂದು ವಿಚಾರವನ್ನೇ ಹೇಳ್ಕೊಳ್ತಾನೆ. ಒಂದೆರಡು ದಿನಗಳಲ್ಲಿ ಕರ್ಕೊಂಡೋಗಿ ಮತ್ತೆ ವಾಪಸ್ ತಂದು ಬಿಡುತ್ತೇನೆ ಎಂಬ ವಿಷಯ ಪ್ರಸ್ತಾಪವನ್ನು ಮಾಡುತ್ತಾ ಹೇಳ್ತಾನೆ. ನಾದ್ರಳಿಗೂ ಕೂಡ ಗಂಡನ ಮನೆಯನ್ನು ಬಿಟ್ಟು ತವರೂರಿಗೆ ಬರುವುದು ಸ್ವಲ್ಪವೂ ಇಷ್ಟವಿಲ್ಲ. ಏಕೆಂತಂದರೆ ಈಗಾಗಲೇ ಬಾಣತಿತನಕ್ಕೆ ಬಂದಂಥ ಸಂದರ್ಭದಲ್ಲಿ 3 ತಿಂಗಳ ಒಂದು ಕಾಲಾವಧಿ ಕಳೆದಂಥ ಅವಳಿಗೆ ಈಗ ಹೇಗೆ ಒಂದೆರಡು ದಿನ ಕಳೆಯುವಂಥದ್ದು ಕೂಡ ಬೇಸರ. ಆದ್ದರಿಂದ ಅವಳಿಗೆ ಇಷ್ಟವಿಲ್ಲದ ರೀತಿಯಲ್ಲಿ ರಶೀದನನ್ನು ಕೇಳದೆ ಹೇಗೆ ಬರಲಿ ಎಂಬ ಮಾತಿನ ಪ್ರಸ್ತಾಪವನ್ನು ಅವಳು ಕೂಡ ಮುಂದಿಕ್ತಾಳೆ. ಹಾಗಾಗಿ ನಾದಿರಳು ಕೂಡ ಮುಂದುವರೆದು ಜಮೀಲಳ ಮದುವೆ ಸಿದ್ಧತೆ ಆಗ್ತಾ ಇದೆ ಅನಿಸುತ್ತೆ, ಜಮೀಲಳ ಒಂದು ಮದುವೆಗೆ ನಾವು ಬರ್ತೇವೆ, ಆಗಲೇ ಒಂದೆರಡು ದಿವಸ ಇದ್ದು ಬರ್ತೇನೆ ಅಂತ ಹೇಳಿದಾಗ, ಇಲ್ಲ ಈಗ ನೀವು ಸದ್ಯಕ್ಕೆ ಹೊರಡು ಅಮ್ಮ, ನೀವು ನಿಮ್ಮ ಮಗನಾದಂಥ ರಶೀದನಿಗೆ ಹೇಳು ಕರ್ಕೊಂಡು ಹೋದೆ ಅಂತಂತ ಹೇಳ್ಬಿಟ್ಟು ವಿಚಾರವನ್ನು ಹೇಳಿ ಅವರು ನಾದಿರಳನ್ನು ಮತ್ತು ಮಗುವನ್ನು ಕರ್ಕೊಂಡು ಬರಲು ಪ್ರಯತ್ನವನ್ನು ಮಾಡ್ತಾನೆ ಖಾನ್. ಆಗ ಅಮೀನಮ್ಮನನ್ನು ನಾದಿರ ಕೇಳ್ತಾಳೆ, ಅಮ್ಮ ಗಂಡನಿಗೆ ಹೇಳದೆ ಹೇಗೆ ಹೋಗಲಿ ಅಂತಂದಾಗ, ಅದೆಲ್ಲವನ್ನು ನಾನು ನೋಡ್ಕೊಳ್ತೇನೆ, ನೀನು ಹೋಗಿ ಬಾರಮ್ಮ ಅಂತಂತ ಹೇಳ್ಬಿಟ್ಟು ಒಂದು ಭರವಸೆ ಮಾತುಗಳನ್ನು ಅಮೀನಮ್ಮ ಹೇಳ್ತಾಳೆ. ಅಷ್ಟರೊಳಗೆ ನಿಮ್ಮ ಅಪ್ಪ ಬರುವುದೇ ಅಪರೂಪ, ಇಲ್ಲಿ ಊಟ ಮಾಡಿದ್ದೇ ತುಂಬ ವಿರಳ, ಆದ್ದರಿಂದ ಆ ಬಿಳಿ ಕೋಳಿ ಮರಿಯನ್ನು ಹಿಡಿದು ಆ ಹುಡುಗನ ಬಳಿ ಮಸೀದಿಗೆ ಕಳಿಸೋಣ, ಆನಂತರ ಕೋಳಿ ಸಾಂಬಾರನ್ನು ಮಾಡೋಣ, ನಿಮ್ಮ ತಂದೆ ಊಟ ಮಾಡಿ ಹೋಗ್ತಾರೆ ಅಂತಂದಾಗ ಖಾನ್ ಅದ್ಯಾವುದು ಈಗ ಬೇಡ, ಈಗ ಏನು ಮನೆಯಲ್ಲಿ ಆಗಿದೆಯೋ ಅದನ್ನು ಊಟಕ್ಕೆ ಇಡಿ, ಊಟ ಮಾಡಿ ಹೋಗಬೇಕು, ತುಂಬ ತಡವಾಗುತ್ತದೆ ಎಂಬ ವಿಚಾರವನ್ನಿಟ್ಟಾಗ, ಆಗ ಮನೆಯಲ್ಲಿ ಏನು ಅಡಿಗೆ ಆಗಿತ್ತೋ ಅದನ್ನು ಊಟ ಮಾಡಿ ಗಂಟು ಮೂಟೆ ಕಟ್ಟಿಕೊಂಡು ಮೊಮ್ಮಗುವನ್ನು ಎತ್ತುಕೊಂಡಂಥ ಖಾನ್ ಮತ್ತು ನಾದಿರಳು ಕಾವಳಿಯಿಂದ ತಮ್ಮ ಊರಾದಂಥ ಕಿಳಿಯೂರನ ಕಡೆ ಹೊರಡ್ತಾರೆ. ಹೊರಟು ಹೋಗಬೇಕಾದ್ರೆ ನಡೆದುಕೊಂಡು ಬಂದು ಮಣಿಪುರಕ್ಕೆ, ಮಣಿಪುರದಿಂದ ಬಸ್ಸಿನಲ್ಲಿ ಪ್ರಯಾಣವನ್ನು ಬೆಳೆಸಿ ಚಂದ್ರಗಿರಿ ನದಿ ತೀರಕ್ಕೆ ಬರ್ತಾರೆ. ಆ ಚಂದ್ರಗಿರಿ ನದಿ ತೀರವನ್ನು ಮತ್ತು ನದಿಯನ್ನು ನೋಡಿದಂತಹ ನಾದಿರಳಿಗೆ ತುಂಬ ಖುಷಿಯಾಗುತ್ತೆ. ಆನಂತರ ಆ ಚಂದ್ರಗಿರಿಯನ್ನು ನೋಡಿದಂತಹ ನಾದಿರಳಿಗೆ ತುಂಬ ಸಂತೋಷವೂ ಕೂಡ ಉಂಟಾಗುತ್ತೆ.
ತರುವಾಯ ಪ್ರಯಾಣವನ್ನು ಮುಂದುವರಿಸಿ ಕಿಳಿಯೂರಿಗೆ ಬರ್ತಾರೆ. ಅಷ್ಟರೊಳಗೆ ಸಂಜೆ ಆಗಿರುತ್ತೆ. ಫಾತಿಮಾ ತನ್ನ ಒಂದು ದಿನನಿತ್ಯದ ಕೆಲಸಗಳನ್ನು ಮುಗಿಸುವಂತಹ ಸನ್ನಾಹದಲ್ಲೇ ಇರ್ತಾಳೆ. ಮೊಮ್ಮಗು ಮತ್ತು ಮಗಳು ಬಂದಂತಹ ಒಂದು ಖುಷಿಯಲ್ಲಿ ಅವಳಿಗೆ ಅಗಾಧವಾದಂತಹ ಒಂದು ಸಂತೋಷ ಮನೆ ಮಾಡುವಂಥದ್ದು ಅವಳಿಗೆ ಆಗುವಂಥದ್ದು. ಅವರನ್ನು ಒಳಗೆ ಕರೆದುಕೊಂಡು ಹೋಗಿ ಅವರಿಗೆ ಚಹಾವನ್ನೆಲ್ಲ ಮಾಡಿಕೊಟ್ಟು ಆ ರಾತ್ರಿ ಒಂದು ಕೋಳಿಯನ್ನು ಕೊಯಿಸಿ ಅಡುಗೆಯನ್ನು ಮಾಡುವಂಥದ್ದನ್ನು ನಾವು ಇಲ್ಲಿ ನೋಡ್ತೇವೆ. ಆ ಒಂದು ಕುಟುಂಬದಲ್ಲಿ ನಾದಿರ ಮತ್ತು ಮೊಮ್ಮಗು ಬಂದಂಥ ಒಂದು ಸಂಭ್ರಮವೇ ಹೆಚ್ಚಾಗಿ ಕಾಣುವಂಥ ಒಂದು ಸನ್ನಿವೇಶವನ್ನು ನಾವು ನೋಡ್ತೇವೆ. ಆ ತರುವಾಯ ಊಟವನ್ನು ಮಾಡ್ತಾರೆ. ಊಟವನ್ನು ಮಾಡಿ ಎಲೆ ಅಡಿಕೆಯನ್ನು ಜಗಿದ ನಂತರ ಲೋಕಾರೂಢಿಯಾಗಿ ಫಾತಿಮಾ, ನಿಮ್ಮ ಯಜಮಾನ ಯಾವಾಗ ಬರುವಂತೆ ಹೇಳಿದ್ದಾನೆ, ಯಾವಾಗ ನೀನು ಕಾವಲಿಗೆ ಹೋಗಲು ತೀರ್ಮಾನಿಸಿದ್ದೀಯಾ ಎಂದು ಕೇಳಿದಾಗ ಒಮ್ಮೆಲೆ ಖಾನ್ ಗುಡುಗಿನಂತೆ ಆರ್ಭಟಿಸುತ್ತಾನೆ. ನಾನು ಆ ಸೈತಾನನ ಮನೆಗೆ ಕಳುಹಿಸುವುದಿಲ್ಲ, ನೀವೇನಾದರೂ ಅಂದಿಕೊಳ್ಳಿ ಎಂದು ಗರ ಸಿಡಿಲು ಬಡಿದಂತೆ ಮಾತನಾಡ್ತಾನೆ. ಇವರೆಲ್ಲರಿಗೂ ಕೂಡ ದಿಗ್ಭ್ರಮೆ ಆಗುತ್ತೆ. ಯಾಕೆ ಇಲ್ಲಿವರೆಗೂ ನಮ್ಮಪ್ಪ ವಿಚಾರವನ್ನು ಹೇಳದೆ ಇಷ್ಟು ಹುನ್ನಾರದಿಂದ ನನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದಿದ್ದಾರೆ, ಆದರೆ ಈಗ ಮತ್ತೆ ವಾಪಸ್ ಕಳಿಸುವುದರಲ್ಲಿ ಈ ರೀತಿಯ ಒಂದು ಮಾತನ್ನಾಡುತ್ತಿದ್ದಾರಲ್ಲ ಎಂದು ಅನುಮಾನ ಒಂದು ಕಡೆ ದಿಗ್ಭ್ರಮೆ ಕೂಡ ಆಗುವಂಥದ್ದು. ಫಾತಿಮಾ ಯಾಕೆ ಈ ರೀತಿ ಮಾತನಾಡುತ್ತಿದ್ದೀರಾ ಅಂತ ಎಂದು ಬಿಡಿಸಿ ಕೇಳಿದಾಗ ಖಾನ್ ಹಿಂದೆ ನಡೆದಂಥ ಒಂದು ಎಲ್ಲ ಸಂಗತಿಗಳನ್ನೆಲ್ಲ ಮುಚ್ಚುಮರೆ ಇಲ್ಲದೆ ಹೇಳುತ್ತಾನೆ. ನಾನು ಕಷ್ಟ ಎಂದು ಹಣವನ್ನು ಕೇಳಲು ಹೋದರೆ ಅವನು ಬ್ಯಾಂಕ್ ಇಟ್ಟಿದ್ದೇನೆ ನಾನು ಮಾವ ಎಂದು ನನಗೆ ಎದುರು ಆಡಿದನಲ್ಲ, ನನಗೆ ಎದುರು ಮಾತು ಕೊಟ್ಟನಲ್ಲ ಎಂಬ ಬೇಸರವು ಕೂಡ ಆ ಮಾತನ್ನ ಇಲ್ಲಿ ಹೇಳ್ಕೊಳ್ತಾರೆ. ಇದು ಸಂಪೂರ್ಣವಾಗಿ ನಮ್ಮಪ್ಪ ಮಾಡಿರುವಂತಹ ಒಂದು ಯೋಜನೆ ಮತ್ತು ಈ ಥರದ ಒಂದು ಹಠ ಎಲ್ಲವೂ ಕೂಡ ಕ್ಷಣಾರ್ಧದಲ್ಲಿ ಮನೆಯವರಿಗೆಲ್ಲರೂ ಕೂಡ ಗೊತ್ತಾಗುತ್ತೆ. ಈಗ ತುಂಬ ಆರ್ತನಾದಕ್ಕೆ ಒಳಗಾಗ್ತಾಳೆ ನಾದಿರ. ಅಯ್ಯೋ, ನಾನು ದುಡುಕಿ ಬಿಟ್ಟೇನಲ್ಲ ಅಂತ ಹೇಳಿ, ನಮ್ಮಪ್ಪನ ಮೂರ್ಖತನವನ್ನು ನಾನು ಅರಿಯದಾದನಲ್ಲ ಅಂತಂತೇಳ್ಬಿಟ್ಟು ರಂಪ ಮಾಡಿಕೊಂಡು ಅವಳು ಒಳಗಡೆ ಹೋಗಿ ನಾದಿರ ಮಲಗುವಂಥ ಒಂದು ಸನ್ನಿವೇಶವನ್ನು ನಾವು ನೋಡಬಹುದು. ಇದಾದ ನಂತರ ನಾದಿರ ಕೋಣೆಯಲ್ಲಿ ಮಲಗಿಕೊಂಡ ಸಂದರ್ಭದಲ್ಲಿ ಇದೆಲ್ಲವನ್ನು ಕೂಡ ಮತ್ತೊಮ್ಮೆ ಪುನರಾವರ್ತನೆ ಮಾಡಿಕೊಳ್ತಾ ಕಾವಳಿಯತ್ತ ತನ್ನ ಮನಸ್ಸನ್ನ ನಾಟಿಸಿಕೊಳ್ತಾಳೆ. ಅಯ್ಯೋ, ನಾನು ರಶೀದನಿಗೆ ಹೇಳದೆ ಬಂದೆನಲ್ಲ, ರಶೀದನು ಬಂದ ತಕ್ಷಣವೇ ಪಾಪುನ ಬಳಿಗೆ ಬರ್ತಿದ್ದ, ಪಾಪುವನ್ನು ಮುದ್ದಾಡುತ್ತಿದ್ದ, ಇವೆಲ್ಲವನ್ನೂ ಕೂಡ ನೆನಪನ್ನು ಮಾಡ್ಕೊಳ್ತಾಳೆ. ಮತ್ತೆ ಮುಂದುವರೆದು ನಾದಿರಾ ಹಿಂದಿನ ರಾತ್ರಿ ತನಗೊಂದು ಸೀರೆ ತಂದಿರುವಂಥ ವಿಚಾರವನ್ನ ರಶೀದ್ ಹೇಳಿದಂಥ ಸಂಗತಿಯನ್ನು ಕೂಡ ಇಲ್ಲಿ ನೆನಪು ಮಾಡಿಕೊಳ್ಳುವಂಥದ್ದನ್ನು ನಾವು ಕಾಣ್ತೇವೆ. ಆದರೆ ಈ ಥರದ ಒಂದು ಗಳಿಗೆ ಬರುತ್ತದೆ ನನ್ನ ಜೀವನದಲ್ಲಿ ಎಂದು ಎಂದೂ ಕೂಡ ಅಂದಿಕೊಂಡಿರಲಿಲ್ಲ ನಾದಿರ. ಇಡೀ ಶಾಂತಿಯುತವಾದಂತಹ ಒಂದು ಕುಟುಂಬ ಈಗ ಅಶಾಂತಿಯ ಒಂದು ವಾತಾವರಣ ಮೂಡಿದೆ. ಆ ರಾತ್ರಿಯಲ್ಲೆಲ್ಲ ಕಾವಳಿಯತ್ತಲೇ ಗಮನವನ್ನು ಇರಿಸಿಕೊಂಡಿದ್ದಂಥ ನಾದಿರಳಿಗೆ ನಿದ್ದೆ ಕೂಡ ಬರೋದಿಲ್ಲ. ಅರೆ ಎಚ್ಚರ, ಅರೆ ನಿದ್ದೆ, ಹೀಗೆ ಆ ರಾತ್ರಿಯನ್ನೆಲ್ಲ ಕಳೆದು ಬಿಡ್ತಾಳೆ. ತುಂಬ ಆ ವಿಚಾರವನ್ನ ಅರಗಿಸಿಕೊಳ್ಳಲಾರದಂಥ ಒಂದು ಸನ್ನಿವೇಶದಲ್ಲಿ ನಾದಿರ ಇರುವಂಥದ್ದನ್ನು ನಾವು ಕಾಣ್ತೇವೆ. ಆ ರಾತ್ರಿಯನ್ನ ನಿದ್ದೆ ಇಲ್ಲದೆ ಕಳೆಯುವಂಥದ್ದನ್ನ ನಾವು ನೋಡ್ತೇವೆ. ಬೆಳಗಿನ ಜಾವದ ಒಂದು ನಮಾಜಿನ ವೇಳೆಗೆ ಅವಳು ಕಣ್ಣು ಬಿಟ್ಟು ಎದ್ದೇಳುವುದನ್ನು ನಾವಿಲ್ಲಿ ಕಾಣ್ತೇವೆ ಅಂತಂತಂದ್ರೆ ಆ ರಾತ್ರಿ ಸಂಪೂರ್ಣವಾಗಿ ಅವಳು ನಿದ್ದೆಯನ್ನೇ ಮಾಡಿರುವುದಿಲ್ಲ. ಈ ಒಂದು ಕಹಿ ಘಟನೆ ಇವಳ ಒಂದು ಜೀವನದ ಒಂದು ಶಾಂತಿಯ ಒಂದು ಕ್ಷಣಗಳನ್ನೆಲ್ಲ ಕಿತ್ತುಕೊಂಡಿರುವಂಥದ್ದನ್ನು ನಾವು ಕಾಣ್ತೇವೆ. ಇತ್ತ ರಶೀದನು ಕೂಡ ಯಾವ ರೀತಿ ಕಳವಳಕ್ಕೆ ಈಡಾದ, ಯಾವ ರೀತಿ ಆತಂಕಕ್ಕೆ ಒಳಗಾದ, ಮತ್ತೆ ಅವನ ಪರಿಸ್ಥಿತಿ ಏನಾಯಿತು ಎಂಬ ವಿಚಾರಗಳನ್ನೆಲ್ಲ ನಂತರದ ಒಂದು ಸೆಷನ್ನಲ್ಲಿ ನಾವು ತಿಳ್ಕೊಳ್ತಾ ಹೋಗೋಣ. ಇವತ್ತಿನ ಒಂದು ಸೆಷನ್ನಲ್ಲಿ ನಾವು ತಿಳ್ಕೊಳ್ಳುವಂಥ ಒಂದು ವಿಚಾರಗಳು ಏನಪ್ಪಾ ಅಂತಂತಂದ್ರೆ, ತಿಳ್ಕೊಂಡಂಥ ವಿಚಾರಗಳು ಜಮೀಲಾಳ ಒಂದು ಮದುವೆಯ ಸಿದ್ಧತೆ ಬಗ್ಗೆ, ಖಾನ್ ರಶೀದ್ ನಡುವಿನ ಒಂದು ಜಗಳ ಮತ್ತು ಪರಿಣಾಮದ ಒಂದು ವಿಚಾರವನ್ನು ತಿಳ್ಕೊಂಡು, ದುಡುಕಿದಂತಹ ಖಾನ್ ನಾದಿರಳನ್ನ ಕಿಳಿಯೂರಿಗೆ ಕರೆದುಕೊಳ್ಳುವಂಥ ಒಂದು ಸಂದರ್ಭ, ನಾದಿರಳಿಗೆ ಸತ್ಯದ ಅರಿವಾದಾಗ ಅಥವಾ ಅಪ್ಪನ ಒಂದು ಮೂರ್ಖತನದ ವಿಚಾರಗಳು ಗೊತ್ತಾದಾಗ ನಾದಿರಳು ಪಟ್ಟಂತಹ ಒಂದು ಪಾಡು, ಅವಳಲ್ಲಿ ಮೂಡಿದಂಥ ಪ್ರಶ್ನಿಸಲಾರದ ಮನೋಭಾವವನ್ನು ನಾವು ತಿಳ್ಕೊಳ್ತೇವೆ. ಇವತ್ತಿನ ಒಂದು ಸೆಷನ್ನಲ್ಲಿ ಪಾಲ್ಗೊಂಡು ವಿಚಾರಧಾರೆಗಳನ್ನು ತಿಳ್ಕೊಂಡಂಥ ನಿಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಒಂದು ಸೆಷನ್ನನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳು.